Hi friends, ಇವತ್ತು ನಾನು ನಿಮಗೆಲ್ಲ ನಿಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಹೇಗೆ ಬೆಳೆಯಬೇಕು ಅಂತ ಒಂದು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ಹಾಗೂ ನಮ್ಮ ಕೂದಲು ಎಷ್ಟೇ ವೈಟ್ ಹೇರ್ಸ್ ಹೊಂದಿದ್ರೂ ಕೂಡ ಬ್ಲ್ಯಾಕಾಗಿ ಆಗಬೇಕು, ಹಾಗೂ ಎಷ್ಟೇ ಕರ್ಲಿ ಕೂದಲು ಇದ್ದರೂ ಕೂಡ ಸ್ಟ್ರೇಟಾಗಿ ಹಾಗೂ ಶೈನಿಂಗ್ ಆಗಿ ಕಾಣಲು ಒಂದು ಹೊಸ ಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ಹಾಗಾದರೆ ತಡ ಮಾಡದೆ ನನ್ನ ಈ ಒಂದು ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಬನ್ನಿ ನೋಡೋಣ ಈ ಹೋಮ್ ರೆಮಿಡಿಯನ್ನು ಹೇಗೆ ರೆಡಿ ಮಾಡೋದು ಅಂತ. ನಾನು ಮೊದಲು ಇಲ್ಲಿ ಒಂದು ಕಬ್ಬಿಣದ ಕಡಾಯಿನ ತೊಗೊಂಡಿದ್ದೆ. ಕಬ್ಬಿಣದ ಕಡಾಯಿನ ಯಾಕೆ ಯೂಸ್ ಮಾಡ್ಕೊಳ್ತಾ ಇದ್ದೇನೆ ಅಂದರೆ, ಕಬ್ಬಿಣದ ಅಂಶಗಳು ಕೂಡ ನಮ್ಮ ಸ್ಕಿನ್ಗೆ, ನಮ್ಮ ಬಾಡಿಗೆ ಅಥವಾ ನಮ್ಮ ಹೇರ್ಸ್ಗೆ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಕಬ್ಬಿಣದಿಂದ ಬಿಡುಗಡೆಯಾಗುವ ಯಾವುದೇ ಪದಾರ್ಥ ಕೂಡ ನಾವು ಕಬ್ಬಿಣದಲ್ಲಿ ಮಾಡಿ ತಿಂದರೆ ಅದು ಕೂಡ ನಮಗೆ ತುಂಬಾ ಪ್ರೋಟೀನ್ಸ್ಗಳು ಕೊಡುತ್ತೆ. ಹಾಗಾಗಿ ನಾನು ಇವತ್ತು ನಿಮಗೆ ಕಬ್ಬಿಣದ ಕಡಾಯಲ್ಲಿ ಈ ಒಂದು ಹೇರ್ ಪ್ಯಾಕ್ನ ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲು ಸ್ಟೋವ್ ಆನ್ ಮಾಡ್ಕೊಳ್ಳಿ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ನಾನಿವತ್ತು ಮೆಂತ್ಯದಿಂದ ನಿಮಗೆ ಈ ಹೋಮ್ ರೆಮಿಡಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೆಂತ್ಯ ಕೂಡ ಒಂದು ತುಂಬಾ ಯೂಸ್ಫುಲ್ ಆಗಿರುವಂಥ ಹೇರ್ಗೆ ಇದು ಒಂದು ಮೆಂತ್ಯ. ಮೆಂತ್ಯದಲ್ಲಿ ತುಂಬಾ ಪ್ರೋಟೀನ್ಸ್ಗಳು ಹಾಗೂ ಐರನ್ ಯುಕ್ತವಾಗಿರುವ ಒಂದು ಪ್ರೋಟೀನನ್ನು ಹೊಂದಿದೆ. ಆದ ಕಾರಣ ನಾನು ಇವತ್ತು ನಿಮಗೆ ಈ ಮೆಂತ್ಯದಿಂದ ಹೇರ್ ಪ್ಯಾಕ್ ಹೇಗೆ ಮಾಡೋದು, ನಮ್ಮ ಕೂದಲು ಎಷ್ಟು ದಟ್ಟವಾಗಿ ಬೆಳೆಯಲು ಹಾಗೂ ಎಷ್ಟೇ ಕೂದಲು ಉದುರಿದ್ರೂ ಕೂಡ ಮತ್ತೆ ವಾಪಸ್ಸಾಗಿ ಬೆಳೆಯಬೇಕು ಹಾಗೂ ಎಷ್ಟೇ ಬಿಳಿ ಕೂದಲಾದರೂ ಕೂಡ ಅದು ಕಪ್ಪಾಗಬೇಕು ಅಂತ ಇವತ್ತು ನಾನು ನಿಮಗೆ ಮೆಂತ್ಯದಿಂದ ಈ ಒಂದು ಹೇರ್ ಪ್ಯಾಕ್ನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೆಂತ್ಯವನ್ನು ಹೀಗೆ ಚೆನ್ನಾಗಿ ಹುರಿದುಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೆಂತ್ಯ ಕಾಳಿನಲ್ಲಿ ಒಂದು ರಿಚ್ ಆದ ಹಾಗೂ ಐರನ್ನ ಹೊಂದಿರುತ್ತೆ. ಆದ ಕಾರಣ ನಮ್ಮ ಕೂದಲು ಯಾವಾಗಲೂ ಸಿಲ್ಕಿಯಾಗಿ ಹಾಗೂ ಸಾಫ್ಟಾಗಿ ಕಾಣಲು ಇದು ತುಂಬಾ ಉಪಯುಕ್ತವಾಗಿ ವರ್ಕ್ ಮಾಡುತ್ತೆ. ಹಾಗೂ ನಮ್ಮ ಕೂದಲು ಎಷ್ಟೇ ಕರ್ಲಿ ಆಗಿದ್ದರೂ ಕೂಡ, ಎಷ್ಟೇ ಗುಂಜು ಬಿದ್ದರೂ ಕೂಡ ಅದನ್ನು ರಿಮೂವ್ ಮಾಡೋಕ್ಕೆ ಈ ಮೆಂತ್ಯ ಕಾಳು ತುಂಬಾ ಉಪಯೋಗವಾಗುತ್ತದೆ. ಆದ ಕಾರಣ ಈ ಮೆಂತ್ಯದಿಂದ ಏನೇನು ಯೂಸಸ್ಗಳಿವೆ ಹಾಗೂ ಕೂದಲು ಎಷ್ಟು ದಟ್ಟವಾಗಿ ಬೆಳೆಯುತ್ತೆ ಅಂತ ನೀವೇ ಇದು ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡಿ ನನಗೆ ತಿಳಿಸಿ. ನೋಡಿ, ಈಗ ಮೆಂತ್ಯ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇರೋದು ನೀವು ನೋಡ್ಬೋದು. ಹಾಗೂ ನಾನು ಇದರೊಳಗೆ ಎಳ್ಳನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಳ್ಳು ಕೂಡ ಎಲ್ಲರ ಮನೆಯಲ್ಲಿ ಕಾಮನ್ ಆಗಿ ಸಿಗುವಂಥ ಒಂದು ಇಂಗ್ರೀಡಿಯೆಂಟ್ಸ್. ಆದ ಕಾರಣ ಎಳ್ಳು ಕೂಡ ತುಂಬಾ ಹೇರ್ಗೆ ಯೂಸಸ್ ಆಗುತ್ತದೆ. ಹಾಗೂ ಬೇರೆ ಸ್ಟೇಟಲ್ಲಿ ಎಳ್ಳಿನ ಎಣ್ಣೆಯಿಂದ ತುಂಬಾ ಯೂಸಸ್ ಮಾಡುತ್ತಾರೆ. ಆದ ಕಾರಣ ನಾನು ಇವತ್ತು ಎಳ್ಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಎಳ್ಳಿನ ಎಣ್ಣೆ ಕೂಡ ತುಂಬ ಯೂಸ್ ಮಾಡಿ ಊಟಕ್ಕೂ ಕೂಡ ಹಾಗೂ ತಲೆಗೆ ಕೂಡ ಎಳ್ಳಿನ ಎಣ್ಣೆ ಕೂಡ ಯೂಸ್ ಮಾಡ್ತಾರೆ.
ನೋಡಿ, ಈಗ ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇರೋದು ನಾವು ನೋಡ್ತಾ ಇರ್ಬೋದು. ಹಾಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹುರಿದುಕೊಂಡ್ರೆ ಅದರಿಂದ ಎಣ್ಣೆ ಕೂಡ ಬಿಡುಗಡೆ ಆಗುತ್ತದೆ. ಆದ ಕಾರಣ ನಾನು ಈಗ ತುಂಬಾ ಚೆನ್ನಾಗಿ ಹುರಿದಿದೆ, ಆದರೂ ಕೂಡ ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಹುರಿದುಕೊಳ್ತಾ ಇದ್ದೇನೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇರೋದು ನೀವು ನೋಡ್ಕೊಳ್ಬೋದು. ಸ್ಪೂನ್ ಕೂಡ ಮೆತ್ಕೊಳ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಕೂಡ ಬಿಡುಗಡೆ ಆಗ್ತಿದೆ ಅಂತ. ಇದನ್ನು ನಾವು ಪದೇ ಪದೇ ಮಾಡೋಕ್ಕಾಗಲ್ಲ ಅಂದರೆ ಒಂದೇ ಸಾರಿ ಮಾಡಿ ಕೂಡ ನಾವು ಒಂದು ಡಬ್ಬೆಯಲ್ಲಿ ಸ್ಟೋರ್ ಕೂಡ ಮಾಡಿಟ್ಕೊಳ್ಬಹುದು. ಆದ ಕಾರಣದಿಂದ ನಮಗೆ ಯಾವಾಗ ಕೂಡ ನಾವು ಈ ಒಂದು ಪ್ಯಾಕ್ನ ಯೂಸ್ ಮಾಡ್ಕೋಬಹುದು ನಮ್ಮ ಹೇರ್ಸ್ಗೆ. ಇದು ಸ್ವಲ್ಪ ಹೊತ್ತು ತಣ್ಣಗಾದ ನಂತರ ನಾನಿಲ್ಲೊಂದು ಕುಟ್ಟಣಿಗೆ ತೊಗೊಳ್ತಾ ಇದ್ದೇನೆ. ಆ ಕುಟ್ಟಣಿಗೆಯಿಂದ ಚೆನ್ನಾಗಿ ಹೀಗೆ ಕುಟ್ಕೊಳ್ಳಿ. ಹೀಗೆ ಸಾಫ್ಟಾಗಿ ಪೌಡರ್ ಬರೋವರೆಗೂ ಇದನ್ನು ಚೆನ್ನಾಗಿ ಕುಟ್ಕೊಳ್ಳಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಪೌಡರ್ ಕಾಣ್ತಾ ಇದೆ ಅಂತ. ಸೇಮ್ ಕೆಮಿಕಲ್ ಪೌಡರ್ ಥರನೇ ಕಾಣಿಸ್ತಾ ಇದೆ. ಇದು ಹೊರಗಡೆನೇ ರೆಡಿ ಮಾಡಿರುವಂಥ ಒಂದು ಪ್ಯಾಕ್ನ ಹಾಗೇನೆ ಕಾಣ್ತಾ ಇದೆ. ಆದ ಕಾರಣ ಯಾವುದೇ ಒಂದು ಹೊರಗಡೆ ಇರುವ ಕೆಮಿಕಲ್ನ ಯೂಸ್ ಮಾಡ್ಕೊಳ್ಳದೆ ನಮ್ಮ ಹೇರ್ನ ಫಾಲ್ ಆಗೋ ಹಾಗೆ ಮಾಡಿಕೊಳ್ಳದೆ ಇರುವ ಹಾಗೆ, ಹಾಗೆ ಯಾವುದೇ ನಮ್ಮ ತಲೆಗೆ ಕೆಟ್ಟ ಪರಿಣಾಮ ಬೀರದೇ ಇರಬಾರ್ದು ಹಾಗೆ. ಆದ ಕಾರಣ ಇವತ್ತು ನಾನು ನಿಮಗೆ ಈ ಒಂದು ಪ್ಯಾಕ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇದು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಈಗಂತೂ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ, ನೀವು ಕೂಡ ನೋಡ್ಬೋದು. ಹಾಗೂ ನಾನು ಇದಕ್ಕೆ 1 ಸ್ಪೂನಷ್ಟು ಕಸ್ಟರ್ಡ್ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಸಾಸಿವೆ ಎಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಸಾಸಿವೆ ಎಣ್ಣೆನ ಯೂಸ್ ಮಾಡಿಕೊಂಡು ನೀವು ಇದನ್ನೇ ಸ್ಟೋರ್ ಮಾಡ್ಕೊಳ್ಬಾರ್ದು, ಯಾಕಂದರೆ ಬೇಗ ಇದು ಕೆಟ್ಟೋಗುತ್ತೆ. ಹಾಗೆ ಆ ಪೌಡರ್ನ ಸ್ಟೋರ್ ಮಾಡಿಕೊಂಡ್ರೆ ನೀವು ಎಷ್ಟು ದಿನ ಕೂಡ ಈ ಪ್ಯಾಕ್ನ ಇಟ್ಕೊಳ್ಬಹುದು. ನಿಮಗೆ ಯಾವಾಗ ಅಪ್ಲೈ ಮಾಡ್ಕೊಳ್ಬೇಕಾಗ್ತದೆ ಆವಾಗಷ್ಟೇ ಈ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ ಹಾಗೂ ಈ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಾವುದೇ ಕೆಮಿಕಲ್ ರಹಿತ ಮನೆಯಲ್ಲೇ ಮಾಡಿರುವ ಒಂದು ಹೊಸ ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ ಹೇಳಿ.